ತುಳಸಿ ವಿವಾಹ ನವೆಂಬರ್ 2, 2025ರಂದು ತುಳಸಿ ವಿವಾಹ ನಡೆಯಲಿದೆ. ಈ ದಿನದಂದು ವಿವಾಹದ ಆಚರಣೆಗಳನ್ನು ಭಕ್ತಿಯಿಂದ ಮಾಡುವುದು ಮುಖ್ಯ. ಈ ತುಳಸಿ ಪೂಜೆ ಮಾಡುವುದರಿಂದ ಸಮೃದ್ಧಿ, ಆರೋಗ್ಯ ಮತ್ತು ಆರ್ಥಿಕ ಲಾಭಗಳು ಸಹ ದೊರೆಯುತ್ತದೆ ಎಂದು ನಂಬಲಾಗುತ್ತದೆ. ಹಾಗಿದ್ದರೆ ತುಳಸಿ ವಿವಾಹದ ಸೂಕ್ತ ಸಮಯ, ಪೂಜೆಯ ಮಹತ್ವ ಮತ್ತು ತುಳಸಿ ಆಚರಣೆಯ ಹಬ್ಬದ ವಿಧಿ ವಿಧಾನಗಳನ್ನು ಈ ವಿಡಿಯೋದ ಮೂಲಕ ತಿಳಿಯೋಣ ಬನ್ನಿ. ಮತ್ತು ಈ ಸಂಪೂರ್ಣ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೂ ಸಹ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತ್ಯಾಕೆ ತಡ ಮಾಡೋದು? ತುಳಸಿ ವಿವಾಹದ ಮಹತ್ವವನ್ನು ಸಂಪೂರ್ಣವಾಗಿ ತಿಳಿಯೋಣ ಬನ್ನಿ. ಹೊಸ ವರ್ಷದ ಮೊದಲ ದಿನ ತುಳಸಿ ಗಿಡವನ್ನು ತಂದು ನೆಡಲು ಮತ್ತು ಪೂಜಿಸಲು ಇದು ಅತ್ಯಂತ ಶುಭ ಸಮಯ ಎಂದು ಪರಿಗಣಿಸಲಾಗುತ್ತದೆ. ಇದು ಪ್ರತಿ ವರ್ಷ ಪೂರ್ತಿ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ತರುತ್ತದೆ ಎಂದು ಹೇಳಲಾಗುತ್ತದೆ. ಅಕ್ಷಯ ತೃತೀಯ ದಿನದಂದು ತುಳಸಿ ಪೂಜೆ ಮಾಡುವುದು ವಿಶೇಷ ಮಹತ್ವವನ್ನು ಹೊಂದಿದೆ. ತುಪ್ಪದ ದೀಪ ಹಚ್ಚಿ ತುಳಸಿ ಗಿಡಕ್ಕೆ ಪ್ರದಕ್ಷಿಣೆ ಹಾಕುವುದರಿಂದ ಸಂಪತ್ತು ಮತ್ತು ಸಮೃದ್ಧಿಯೂ ಸಹ ಸಿಗುತ್ತದೆ. ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಸಹ ದೂರವಾಗುತ್ತದೆ ಎಂದು ನಂಬಲಾಗುತ್ತದೆ. ಇನ್ನು 2025ರಲ್ಲಿ ಈ ತುಳಸಿ ಹಬ್ಬ ನವೆಂಬರ್ 2ನೇ ತಾರೀಕು ನಡೆಯಲಿದೆ. ಈ ದಿನದಂದು ವಿವಾಹದ ಆಚರಣೆಯನ್ನು ಭಕ್ತಿಯಿಂದ ಮಾಡುವುದು ಮುಖ್ಯ. ಶುಭ ಮುಹೂರ್ತ ಎಂದು ನೋಡುವುದಾದರೆ ಬೆಳಿಗ್ಗೆ 9ರಿಂದ 11ವರೆಗೆ ಮತ್ತು ಸಂಜೆ 5ರಿಂದ 7ವರೆಗೆ ಸೂಕ್ತ ಸಮಯ ತುಳಸಿ ವಿವಾಹ ನಡೆಸಲು ಎಂದು ಹೇಳಲಾಗಿದೆ. ಚೈತ್ರ ಮಾಸ ಮತ್ತು ಆಷಾಢ ಮಾಸದಲ್ಲಿಯೂ ಸಹ ತುಳಸಿ ಪೂಜೆಗೆ ವಿಶೇಷ ಮಹತ್ವವಿದೆ. ಆಷಾಢ ಮಾಸದಲ್ಲಿ ಕೆಂಪು ಬಣ್ಣದ ಚುನ್ನರಿ ವಸ್ತ್ರವನ್ನು ಸಹ ಅರ್ಪಿಸುವುದರಿಂದ ಸಂಪತ್ತು ಬರುತ್ತದೆ ಎಂದು ನಂಬಲಾಗಿದೆ. ತುಳಸಿ ಪೂಜೆಯು ಮುಖ್ಯವಾಗಿ ದೇವೋತ್ಥಾನ ಏಕಾದಶಿಯಂದು ನಡೆಯುತ್ತದೆ.
ಈ ದಿನದಂದು ತುಳಸಿಯನ್ನು ಸಾಲಿಗ್ರಾಮದೊಂದಿಗೆ ವಿವಾಹ ಮಾಡಲಾಗುತ್ತದೆ. ಇದು ಶುಭ ಸಮಾರಂಭಗಳ ಆರಂಭವನ್ನು ಸೂಚಿಸುತ್ತದೆ ಮತ್ತು ಕುಟುಂಬಕ್ಕೆ ಸಮೃದ್ಧಿ, ಸಂತೋಷ ಮತ್ತು ಅದೃಷ್ಟವನ್ನು ತರುತ್ತದೆ ಎಂದು ನಂಬಲಾಗಿದೆ. ಪೂಜೆಯನ್ನು ಸಂಜೆ 5ರಿಂದ 7ರವರೆಗೆ, ಅಂದರೆ ಸೂರ್ಯಾಸ್ತ ಮತ್ತು ಚಂದ್ರೋದಯದ ಸಮಯದಲ್ಲಿ ನಡೆಸಲು ಶಿಫಾರಸು ಮಾಡಲಾಗಿದೆ. ದೈವಿಕ ಮಿಲನ. ಈ ಆಚರಣೆಯು ತುಳಸಿ ದೇವಿಯ ಮತ್ತು ಸಾಲಿಗ್ರಾಮದ ದೈವಿಕ ವಿವಾಹವನ್ನು ಸಂಕೇತಿಸುತ್ತದೆ. ದೇವೋತ್ಥಾನ ಏಕಾದಶಿಯ ನಂತರ ವಿಷ್ಣುವು ಯೋಗನಿದ್ರೆಯಿಂದ ಎಚ್ಚರಗೊಳ್ಳುವ ಸಂಕೇತವಾಗಿರುವುದರಿಂದ ಈ ದಿನದಿಂದ ಮದುವೆ ಮತ್ತು ಗೃಹ ಪ್ರವೇಶಗಳಂತಹ ಸಮಾರಂಭಗಳು ಸಹ ಪ್ರಾರಂಭವಾಗುತ್ತದೆ. ತುಳಸಿ ವಿವಾಹವನ್ನು ಆಚರಿಸುವ ಕುಟುಂಬಗಳಿಗೆ ಸಂತೋಷ, ಸಮೃದ್ಧಿ ಮತ್ತು ಅದೃಷ್ಟ ಸಿಗುತ್ತದೆ ಎಂದು ಸಹ ನಂಬಲಾಗಿದೆ. ಪಾವನ ನಿವಾರಣೆ. ಈ ಉಪವಾಸವನ್ನು ಆಚರಿಸುವುದರಿಂದ ತಿಳಿದೋ ತಿಳಿದೆಯೋ ಮಾಡಿದ ಪಾಪಕರ್ಮಗಳೂ ನಿವಾರಣೆಯಾಗುತ್ತವೆ ಮತ್ತು ಮೋಕ್ಷ ಸಾಧನೆಗೆ ಸಹಾಯವಾಗುತ್ತದೆ ಎಂದೂ ನಂಬಲಾಗಿದೆ. ಇನ್ನು ಪೂಜೆಯ ವಿಧಿವಿಧಾನಗಳು ನೋಡುವುದಾದರೆ, ತುಳಸಿ ವಿವಾಹದ ಸಮಯದಲ್ಲಿ ವಧುವನ್ನು ದಾನ ಮಾಡುವುದು ಸಾಂಪ್ರದಾಯಿಕ ವಿವಾಹ ಆಚರಣೆಯ ಒಂದು ಭಾಗವಾಗಿದೆ. ತುಪ್ಪದ ದೀಪವನ್ನು ಹಚ್ಚಿ ತುಳಸಿ ಗಿಡಕ್ಕೆ ಪ್ರದಕ್ಷಿಣೆ ಹಾಕುವುದರಿಂದ ವಿಷ್ಣು ಮತ್ತು ಲಕ್ಷ್ಮೀ ದೇವಿಗೆ ಮೆಚ್ಚಿಸಿ ಸಂತೋಷ ಪಡುತ್ತಾರೆ ಎಂದು ಸಹ ನಂಬಲಾಗಿದೆ. ಇನ್ನು ಅಕ್ಕಪಕ್ಕ ನೆರೆಹೊರೆಯ ಮುತ್ತೈದೆ ಹೆಂಗಸನ್ನು ಕರೆಸಿ ಕುಂಕುಮ ಹಚ್ಚುವುದರಿಂದನೂ ಸಹ ಮುತ್ತೈದೆಯ ಸೌಭಾಗ್ಯ ಚಿರಕಾಲ ಇರುತ್ತದೆ ಎಂದೂ ಸಹ ನಂಬಲಾಗುತ್ತದೆ. ಇನ್ನು ಈ ತುಳಸಿ ವಿವಾಹವನ್ನು ಸತಿಪತಿ ಇಬ್ಬರೂ ಸೇರಿ ಮಾಡುವುದರಿಂದ ಶ್ರೀಮನ್ ಲಕ್ಷ್ಮೀನಾರಾಯಣರಿಗೆ ತುಂಬ ಹತ್ತಿರವಾಗುತ್ತೀರಾ ಮತ್ತು ನಿಮ್ಮ ಕೌಟುಂಬಿಕ ಸಂಸಾರದ ಸಾಮರಸ್ಯವೂ ಸಹ ತುಂಬ ಚೆನ್ನಾಗಿ ಇರುತ್ತದೆ. ಒಟ್ಟಾರೆಯಾಗಿ ಹೇಳುವುದಾದರೆ, ವೈವಾಹಿಕ ಜೀವನ, ಆರ್ಥಿಕ ಸಮೃದ್ಧಿ, ಸುಖ, ಸಂತೋಷ, ಆರೋಗ್ಯ ಮತ್ತು ನೆಮ್ಮದಿ ಎಲ್ಲವೂ ಸಹ ಈ ತುಳಸಿ ಪೂಜಾ ವಿವಾಹದಿಂದ ಸಮೃದ್ಧಿ ಸಿಗುತ್ತದೆ ಅಂತಲೇ ಹೇಳಬಹುದು. ಇದಿಷ್ಟು ತುಳಸಿ ಹಬ್ಬದ ಆಚರಣೆ ಮತ್ತು ಮಹತ್ವ. ಇನ್ನು ಮುಂದಿನ ಭಾಗಗಳಲ್ಲಿ ತುಳಸಿ ಹಬ್ಬದ ಸಂಪೂರ್ಣ ವಿಶ್ಲೇಷಣೆಯನ್ನು ತಿಳಿಯೋಣ. ಧನ್ಯವಾದಗಳು.